ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮಗು, ಈ ಒಂದು ರೂಪಾಯಿ ನನ್ನ ಕೈಯಲ್ಲಿ ಇಟ್ಟು ನೋಡಿ, ನಿನ್ನ ಜೀವನ ಹೊಸದಾಗಿ ಆರಂಭವಾಗುತ್ತದೆ. ಆದ್ರೆ ಈ ಒಂದು ಮಾತ್ರ ಮರಿಬೇಡ ಅಂತ ಸಾಯಿಯಪ್ಪ ಒಂದು ಸಂದೇಶವನ್ನು ನಮಗೆ ಇವತ್ತು ಹೇಳ್ಕೊಡ್ತಾ ಇದ್ದಾರೆ. ನಾಳೆ ಗುರುವಾರ ದಿನ, ಅದಕ್ಕೆ ಸಾಯಿಯಪ್ಪ ನಮ್ಮೆಲ್ಲರಿಗೋಸ್ಕರ ನಾವು ಚೆನ್ನಾಗಿರಬೇಕು ಅಂತ, ನಾವೇನು ತಪ್ಪು ಮಾಡ್ತಾ ಇದ್ದೀವೋ ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ಸಾಯಿಯಪ್ಪ ಇವತ್ತು ಒಂದು ಅವಕಾಶವನ್ನು ಕೊಡ್ತಾ ಇದ್ದಾರೆ. Sai ಕೈಗೆ ಒಂದು ರೂಪಾಯಿ ಕೊಡಬೇಕಂತೆ. ಯಾಕೆ ಕೊಡಬೇಕು, ಸಾಯಿಯಪ್ಪ ಏನು ಹೇಳಕ್ಕೆ ಬಂದಿದ್ದಾರೆ ಅನ್ನೋದು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಮಗು, ನಿನ್ನ ಜೀವನದಲ್ಲಿ ಏನೇನು ತಪ್ಪುಗಳು ಮಾಡಿದೆಯೋ ಎಲ್ಲ ಕೂಡ ನನಗೆ ಗೊತ್ತು. ಆದರೆ ನಾನು ಏನೂ ತಪ್ಪುಗಳು ಮಾಡಿಲ್ಲ, ಯಾಕೆ ನನಗೆ ಇಷ್ಟು ಕಷ್ಟ ಕೊಟ್ಟಿದೀಯ ಬಾಬಾ ಅಂತ ನನ್ನ ಮುಂದೆ ಬಂದು ಪ್ರತಿ ವಾರ ಬೇಡ್ಕೊತಾ ಇದೀಯ. ಮಗು, ಮೊದಲು ನೀನು ತಾಳ್ಮೆದಿಂದ ಕೇಳಿ. ಯಾಕಂದ್ರೆ ಪ್ರತಿ ಮನುಷ್ಯ ಕೂಡ ತಪ್ಪು ಮಾಡುತ್ತಾರೆ, ಅದು ಸಹಜ. ಆದರೆ ಪದೇ ಪದೇ ಮಾಡ್ತಾ ಇರೋವಂಥವ್ರನ್ನ ಏನಂತಾರೆ ಅಂದರೆ, ಅವ್ರಿಗಿರೋವಂಥ ಅಹಂಕಾರ ಮೂಲಕ ಆ ತಪ್ಪುಗಳು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗ ಆ ಥರ ಸಿಚುವೇಶನ್ ನನ್ನ ಮಕ್ಕಳಿಗೆ ಇಲ್ಲ. ಯಾಕಂದರೆ ನನ್ನ ಮಕ್ಕಳು ಯಾವಾಗಲೂ ನಾನು ಹೇಳಿದ್ದು ಕೇಳ್ತಾರೆ, ಶ್ರದ್ಧೆ ಸಬೂರಿಯಿಂದ ನಡೆಸ್ಕೊತಾರೆ. ನಾನು ಏನೇ ಹೇಳಿದ್ರು ಕೂಡ ಅದೇ ರೀತಿ ನಡೆಸ್ಕೊತಾರೆ. ಮಗು, ನಿನ್ನ ಜೀವನದಲ್ಲಿ ಹೊಸದಾಗಿ ಒಂದು ಜೀವನ ಆರಂಭವಾಗುತ್ತದೆ. ಇವತ್ತು ಕೆಟ್ಟದಾಗಿ ನಿನಗೆ ಜೀವನ ಕಾಣಿಸ್ಬೋದು, ಆದರೆ ನಾಳೆ ಸೂರ್ಯೋದಯ ಆಗುವ ಮುನ್ನ ನಿನಗೆ ಒಂದು ಹೊಸ ಸುದ್ದಿ ಕೇಳುತ್ತದೆ. ಮೊದಲು ಈ Sai ಮೇಲೆ ನಂಬಿಕೆ ಇಡಬೇಕು. ಒಂದು ರೂಪಾಯಿ ನಾಳೆ ನನ್ನ ಕೈಗೆ ಕೊಡಿ. ನಾಳೆ ಗುರುವಾರ ದಿನ ನನ್ನ ಮುಂದಕ್ಕೆ ಬರ್ತೀಯಲ್ವಾ, ನಾನೇ ಸ್ವತಃ ನಿನ್ನ ಮುಂದಕ್ಕೆ ಬರ್ತೀನಿ. ನನ್ನ ಕೈಗೆ ನೀನೇ ಕೊಡು. ಯಾಕಂದ್ರೆ ನಾನು ಯಾವ ರೂಪದಲ್ಲಿ ಬರ್ತೀನೋ ನನಗೆ ಗೊತ್ತಿಲ್ಲ, ಆದರೆ ಖಂಡಿತ ನಿನ್ನ ಮುಂದಕ್ಕೆ ಬರ್ತೀನಿ. ಸಂತೋಷವಾಗಿ ನೀನು ಕೊಡೋದನ್ನ ನಾನು ಸ್ವೀಕರಿಸುತ್ತೀನಿ. ಮಗು, ಇನ್ನು ಮೇಲೆ ಯಾವಾಗಲೂ ಅಳಬೇಡ. ಈ Sai ಇದ್ದಾರೆ ಅನ್ನೋದು ತಿಳ್ಕೋಬೇಕು. ಯಾವತ್ತೂ ಒಂದು ಕೆಲಸಗೋಸ್ಕರ ಅಥವಾ ಒಂದು ಬೇಡಿಕೆಗೋಸ್ಕರ ಅಳಬಾರ್ದು. ಯಾರೋ ಏನೋ ಅಂದಿದ್ದಾರೆ ಅಂತ ನೀನು ಅದನ್ನೇ ಯೋಚನೆ ಮಾಡ್ಕೊತ ಕುತ್ಕೋಬಾರ್ದು. ಎಲ್ಲರದು ಒಂದೇ ಟೈಮು, ಸಮಯ ಬಂದಾಗ ನೀನು ಏನು ಅನ್ನೋದು ಅವ್ರಿಗೆ ಗೊತ್ತಾಗತ್ತೆ. ಇವತ್ತು ನೀನು ಸೈಲೆಂಟಾಗಿ ಇರಬೇಕು. ಆ ಥರ ಇದ್ದರೆ ಅವ್ರು ತಿಳ್ಕೊಬೋದು ನಿನ್ನ ಕೈಯಲ್ಲಿ ಏನೂ ಆಗಲ್ಲ ಅಂತ. ಅದು ಅವ್ರಿಗಲ್ಲ, ನನಗೆ ಗೊತ್ತು ನಿನ್ನ ಸಾಮರ್ಥ್ಯ ಏನು ಅಂತ.
ಮಗು, ಯಾವಾಗಲೂ ಒಬ್ಬರ ಬಗ್ಗೆ ಚಿಂತೆ ಮಾಡೋದು ಬಿಟ್ಬಿಡ್ಬೇಕು. ಮೊದಲು ನೀನು ಏನು ಅನ್ನೋದು ತಿಳ್ಕೊ. ನಿನ್ನ ಮನಸ್ಸು ಹೇಳಿದ್ದೇ ಮಾಡು. Sai ಏನು ಹೇಳ್ತಾರೋ ಅರ್ಥ ಮಾಡ್ಕೊ. Sai ನಿನಗೆ ಗುರು ಸ್ಥಾನದಲ್ಲಿ ಇದ್ದಾರೆ. ಗುರು ಹೇಳೋದು ನೀನು ಕೇಳಬೇಕು. ಅಥವಾ ನಿನಗೆ ಇಷ್ಟ ದೇವರು ಯಾರಿರ್ತಾರೋ ಆ ದೇವ್ರನ್ನ ನಾಮಸ್ಮರಣೆ ಮಾಡುತ್ತಾ ಇರು. ನಿನಗೆ ಯಾರಾದರೂ ಕೋಪ ಬರ್ಸಿದ್ರೆ ಕಣ್ಣು ಮುಚ್ಕೊಂಡು ನಿನಗೆ ಇಷ್ಟ ದೇವರು ಯಾರಿರ್ತಾರೋ ಆ ದೇವರ ನಾಮಸ್ಮರಣೆ ಮಾಡಿ. ಆವಾಗ ನಿನಗೆ ಕೋಪ ತಾನಾಗೆ ಹೋಗುತ್ತೆ. ಆಮೇಲೆ ಇವತ್ತು ನಾನು 1 ರೂಪಾಯಿ ಏನಕ್ಕೆ ಕೊಡಮ್ಮ ಅಂತ ಕೇಳಿದ್ದೀನಿ ಅಂದ್ರೆ, ಆ ಹಣದ ರೂಪದಲ್ಲಿ ನಿನ್ನತ್ರ ಇರೋ ಅಂತ ಕೆಟ್ಟು ನಾನು ತಗೊಂತಾ ಇದ್ದೀನಿ, ನಿನ್ನತ್ರ ಇರೋ ಅಂತ ಆ ಕೆಟ್ಟ ಶಕ್ತಿಗಳು ನಾನು ತಗೊಂತಾ ಇದ್ದೀನಿ. ಆ ರೂಪಾಯಿ ನನ್ನ ಕೈಗೆ ಕೊಡು, ಇದು ನಾನು ನನ್ನ ಗುರುವಿಗೆ ಸ್ವೀಕರಿಸುತ್ತೇನೆ, ನಾನು ಬೇಡ್ಕೊಂತೀನಿ. ನನ್ನ ಗುರು ಮುಂದೆ ನನ್ನ ಮಕ್ಕಳು, ನನ್ನ ನಂಬಿರೋರು ಯಾವಾಗಲೂ ಚೆನ್ನಾಗಿರಬೇಕು, ಸಂತೋಷವಾಗಿರಬೇಕು, ಕೆಟ್ಟ ಮನಸ್ಸು ಇರಬಾರದು, ಒಳ್ಳೆಯತನವಾಗಿರಬೇಕು. ಯಾರಾದರೂ ಕಷ್ಟದಲ್ಲಿ ಇದ್ದಾಗ ಸಹಾಯ ಮಾಡುವಂಥ ಶಕ್ತಿ ಕೊಡು ಅಂತ ನಾನು ನನ್ನ ಗುರುವಿಗೆ ಬೇಡ್ಕೊಂತೀನಿ. ಮಗು, ನೀನು ಆರಾಮಾಗಿರು. ನಾಳೆ ಗುರುವಾರ ದಿನ Sai ಮುಂದಕ್ಕೆ ಬಾ, ಇಲ್ಲ ಅಂದ್ರೆ ನಿನ್ನ ಕೈಯಲ್ಲೇ ಆಗಲ್ವಾ, ನನ್ನ ಮುಂದಕ್ಕೆ ಬರಕ್ಕಾಗಲ್ವಾ, ನಾನೇ ಬರ್ತೀನಿ. ನಿನ್ನ ಮನಸ್ಸಿನಲ್ಲಿ ಇರುವಂಥ ನೋವನ್ನ ಎಲ್ಲ ಕೂಡ ನಾನ್ ತಗೊಂತೀನಿ, ನೀನ್ ಅದನ್ನ ಯೋಚನೆನೇ ಮಾಡಬೇಡಿ. ಮಗು, ನಿನ್ನ ಜೀವನದಲ್ಲಿ ಮುಖ್ಯವಾದಂಥದ್ದು ಹಣದ ಸಮಸ್ಯೆ. ಈ ಸಮಸ್ಯೆ ಒಂದು ದೂರ ಆದ್ರೆ ನಾನು ಸಂತೋಷವಾಗಿರ್ತೀನಿ ಬಾಬಾ ಅಂದ್ರೆ ಖಂಡಿತ ನಾನು ಅದನ್ನ ನಿನಗೆ ದೂರ ಮಾಡ್ತೀನಿ. ಆ ಸಮಸ್ಯೆ ಇನ್ಯಾವಾಗ್ಲೂ ಬರಬಾರ್ದು, ಆ ಥರ ಮಾಡ್ತೀನಿ. ಮೊದಲು ನೀನು ನನ್ನ ಕೈಗೆ 1 ರೂಪಾಯಿ ಕೊಡು, ಆ ರೂಪಾಯಿಂದ 10 ರೂಪಾಯಿ ನಿನಗೆ ವಾಪಸ್ ಬರೋ ಥರ ನಾನು ಮಾಡುತ್ತೀನಿ ಅಂತ ಸಾಯಿಯಪ್ಪ ಹೇಳ್ತಾ ಇದ್ದಾರೆ. Sai ಮೇಲೆ ಪೂರ್ತಿ ವಿಶ್ವಾಸ, ನಂಬಿಕೆ ಇರುವಂಥವ್ರಿಗೆ ಎಲ್ಲ ಗೊತ್ತು. ಯಾಕಂದ್ರೆ ನಂಬಿಕೆಯಿಂದ ನೀವು ಏನೇ ಕೊಟ್ಟರು ಸಾಯಿಯಪ್ಪ ಅದಕ್ಕೆ 10% ಜಾಸ್ತಿ ಕೊಡ್ತಾರೆ. ಇವಾಗ ನೀವು 1% ಕೊಟ್ಟರೆ ಅದಕ್ಕೆ ಸಾಯಿಯಪ್ಪ 10% ಕೊಡ್ತಾರೆ. ಈ ರೀತಿ ನೀವೇನಾದರೂ ಜಾಬ್ ಮಾಡ್ತಾ ಇದ್ರೆ ನಿಮಗೆ ನಿಮ್ಮ ಕೈಗೆ ಸ್ಯಾಲ್ರಿ ಬರುತ್ತಲ್ವ, ಈಗ 100%ಅಲ್ಲಿ 2% ಸಾಯಿಯಪ್ಪ ಹೆಸರಿಂದ ನೀವು ಯಾರಿಗಾದ್ರೂ ದಾನ ಮಾಡಿ ಅಥವಾ ಒಳ್ಳೆಯ ಕೆಲಸಕ್ಕೆ ಯೂಸ್ ಮಾಡಿ. ಆ 2%ಗೆ ನಿನಗೆ ಡಬಲ್ ತ್ರಿಬಲ್ ಕೊಡ್ತಾರೆ ಸಾಯಿಯಪ್ಪ. ಯಾಕಂದರೆ ಪ್ರತಿ ತಿಂಗಳು ನೀವು ದುಡ್ಡು ತಗೊತೀರಾ, ಆ ತಿಂಗಳಲ್ಲಿ 1% 2% ನೀವು ದೇವ್ರ ಹೆಸರಿಂದ ಅಥವಾ ನಿಮ್ಮ ಇಷ್ಟ ದೇವ್ರ ಹೆಸರಿಂದ ಅಥವಾ ನಿಮ್ಮ ಅಪ್ಪ, ಅಜ್ಜಿ, ತಾತ ಅವ್ರ ಹೆಸರಿಂದ ನೀವು ದಾನ ಮಾಡಿದ್ರೆ ನಿಮಗೆ ಅವ್ರದಿಂದ ಪ್ರತಿಫಲ ಅನ್ನೋದು ಸಿಗುತ್ತೆ. ಅಂದರೆ ಅವರ ಆಶೀರ್ವಾದ ಮೂಲಕ ನಿಮಗೆ ಹೆಚ್ಚಾಗಿ ಇನ್ನು ಮುಂದೆ ಮುಂದೆ ಜಾಸ್ತಿ ಹಣ ನೋಡೋ ಥರ ಮಾಡ್ತಾರೆ. ಇನ್ನೊಂದು ಮುಖ್ಯ ಏನಂದರೆ, ನಿಮ್ಮ ಕೈಯಲ್ಲಿ ಸಹಾಯ ಮಾಡೋಷ್ಟು ಶಕ್ತಿ ಇದೆ ಅಂತ ದೇವ್ರಿಗೆ ಗೊತ್ತಾದರೆ ಖಂಡಿತ ಆ ದೇವರು ಇನ್ನೂ ಹೆಚ್ಚಾಗಿ ಹಣ ಕೊಡ್ತಾರೆ. ಆವಾಗ ನೀವು ಇನ್ನೂ ಹೆಚ್ಚಾಗಿ ದಾನ ಮಾಡ್ಬೋದು ಅಂತ ಆ ಬುದ್ಧಿ ಇದ್ದರೆ ಮಾತ್ರ ಹೆಚ್ಚಾಗಿ ಹಣ ದೇವ್ರು ಕೊಡ್ತಾ ಇರ್ತಾರೆ. ಮತ್ತೆ ಒಳ್ಳೆಯತನ ಯಾವಾಗಲೂ ಸಂತೋಷನೇ ಕೊಡುತ್ತದೆ. ಮತ್ತೆ ಇನ್ಯಾಕೆ ಯೋಚನೆ ಮಾಡ್ತೀರಾ? ಸಾಯಿಯಪ್ಪ ನಮ್ಮ ಜೊತೆ ಇದ್ದಾರೆ. ಸಾಯಿಯಪ್ಪನ ನಂಬಿರೋರು ಯಾವಾಗಲೂ ಸೋಲಲ್ಲ ಅನ್ನೋದು ನನ್ನ ನಂಬಿಕೆ. ಮೊದಲು ಸಾಯಿಯಪ್ಪ ಹೇಳ್ದಂಗೆ ಮಾಡಿ. ನಿಮ್ಮ ಜೀವನ ನಿಮ್ಮ ಕೈಯಲ್ಲೇ ಇರುತ್ತದೆ. ನೀವು ಯೋಚನೆ ಮಾಡೋ ರೀತಿಯಲ್ಲಿ ಇರುತ್ತದೆ. ನೀವು ಯಾವ ರೀತಿ ಯೋಚನೆ ಮಾಡ್ತೀರಾ, ಯಾವ ರೀತಿ ನಿಮ್ಮ ಬುದ್ಧಿನ ಹಿಡ್ಕೊಂತೀರಾ, ಅದೇ ರೀತಿ ನಿಮ್ಮ ಜೀವನ ಅನ್ನೋದು ಮುಂದಕ್ಕೆ ಹೋಗುತ್ತೆ. ನಾವು ಸಂತೋಷವಾಗಿರಬೇಕು, ಪಕ್ಕದವರು ಕೂಡ ಸಂತೋಷವಾಗಿ ಇರಬೇಕು, ಎಲ್ಲರೂ ನಮ್ಮ ಜೊತೆ ಇರುವಂಥವ್ರು ಸಂತೋಷವಾಗಿರಬೇಕು. ಕೆಟ್ಟ ರೀತಿಯಿಂದ ನೀವು ನೋಡಿದ್ರೆ ಕೆಟ್ಟ ಶಕ್ತಿಗಳೇ ನಿಮ್ಮ ಸುತ್ತೂ ಇರುತ್ತದೆ. ಬುದ್ಧಿ ಒಳ್ಳೆಯದಿರಬೇಕು, ನೀವು ಕೂಡ ಒಳ್ಳೆಯವರಾಗಿ ಇರಬೇಕು. ಆವಾಗ ನಿಮ್ಮ ಸುತ್ತೂ ಇರುವಂಥವ್ರು ಕೂಡ ಒಳ್ಳೆಯವಾಗೇ ಕಾಣಿಸುತ್ತಾರೆ. ಸಾಯಿಯಪ್ಪ ಹೇಳಿರೋದು ನಿಮಗೆ ಅರ್ಥ ಆಯಿತು ಅನ್ಕೊಂತೀನಿ. ನಾಳೆ ಗುರುವಾರ ದಿನ ನೀವೇನು ತಲೆ ಕೆಡಿಸ್ಕೋಬೇಡಿ. ಸಾಯಿಯಪ್ಪನೇ ಬಂದು ಸಾಯಿಗೆ ಕೊಡಬೇಕಾಗಿರೋದು ಸಾಯಿಯಪ್ಪನೇ ಬಂದು ಹಿಸ್ಕೊಂಡೋಗ್ತಾರೆ. ಯೋಚನೆ ಮಾಡಬೇಡಿ, ಚಿಂತೆ ಮಾಡಬೇಡಿ. Sai ನಾಮಸ್ಮರಣೆ ಮಾಡಿ ಸಾಕು. Sai ಎಲ್ಲ ನೋಡ್ಕೊತಾರೆ. Sai ಮುಂದೆ ನಾವು ನಮ್ಮ ಬೇಡಿಕೆಗಳು ಬೇಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ನಾನು ಹೇಳ್ದಂಗೆ ನೀವು ಪ್ರಯತ್ನಿಸಿದರೆ ಮೊದಲು ನಾವು ಮನುಷ್ಯರಾಗಿ ಬದುಕಬೇಕು. ಆಮೇಲೆ Sai ಜೀವನ ಯಾವ ರೀತಿ ಇತ್ತೋ ಒಮ್ಮೆ ಯೋಚನೆ ಮಾಡಿ. Sai ಸಚ್ಚರಿತ್ರೆ ಓದಿರೋರಿಗೆ ಗೊತ್ತಾಗತ್ತೆ Sai ಯಾವ ರೀತಿ ಬದುಕ್ತಿದ್ರು ಅಂತ. ಅದೇ ರೀತಿಯಲ್ಲಿ ನಮ್ಗೆ ಏನು ನಮ್ಮ ಲೈಫಲ್ಲಿ ಏನು ಶಾಶ್ವತ ಅಲ್ಲ ಅನ್ನೋದು ಗೊತ್ತಾಗತ್ತೆ. ಮೊದಲು ಅದನ್ನು ತಿಳ್ಕೊಂಡು ಜೀವನ ಅತೀ ಸುಲಭವಾಗಿ ನಡೆಸ್ಕೊಂಡ್ರೆ ಸಾಕು. ಮೂರೊತ್ತು ಆ ದೇವರು ಹೊಟ್ಟೆ ತುಂಬ ಊಟ ಕೊಟ್ಟು ಆರೋಗ್ಯ ಕೊಟ್ಟು ಕಾಪಾಡಿದ್ರೆ ಸಾಕು ಜೀವನ. ಅದಕ್ಕಿಂತ ಇನ್ನೇನು ಬೇಕು ಹೇಳಿ? ಮತ್ತು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರೋವಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.